ಮತ್ತು ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮೆಲ್ಲರ ನೆಚ್ಚಿನ ಆತ್ಮೀಯರು ಸ್ನೇಹಿತರಾದಂತಹ ಶಾಸಕರಾದಂತಹ ಕೊತ್ತೂರು ಮಂಜುನಾಥ್ ಅವರ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮತ್ತು ಈ ಭಾಗದಲ್ಲಿ ಹಿರಿಯರಾದಂತಹ ಸುದರ್ಶನ್ ಅವರನ್ನ ಎಲ್ಲರನ್ನೂ ಕೂಡ ನೆಚ್ಚಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆಯಾಗಿದ್ದಾರೆ. ಸುದರ್ಶನ್ ಸಾಹೇಬ್ ಹೇಳ್ತಾ ಇದ್ರು, ನಾವು ಬಹಳ ಸಲ ಶೆಟ್ಟಹಳ್ಳಿಗೆ ಬಂದಿದ್ದೀವಿ, ಆದ್ರೆ ಶೆಟ್ಟಹಳ್ಳಿಯಲ್ಲಿ ನಮ್ಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಸ್ವಾಗತ ಸಿಗ್ಲಿಲ್ಲ. ಬೈರೇಗೌಡರ ಜೊತೆ ಬಂದಾಗ ಸಿಕ್ತಿತ್ತು, ಕಾಂಗ್ರೆಸ್ ಅಂತ ಬಂದಾಗ ಸಿಗ್ಲಿಲ್ಲ ಅಂತ ಹೇಳ್ತಿದ್ರು. ಕೆಲವು ಗ್ರಾಮಗಳಿದ್ದಾವೆ, ಏನು ಕಾಂಗ್ರೆಸ್ ಅಂದ್ರೆ ಒಂದು ರೀತಿಯ ಕೆಲವರಿಗೆ ಅಲರ್ಜಿ, ಏನು ಮಾಡಕ್ಕಾಗಲ್ಲ ಸರ್. ಶೆಟ್ಟಹಳ್ಳಿ ಇರ್ಬೋದು, ಅಮ್ನಲ್ಲೂರು ಇರ್ಬೋದು, ಕಾಮಂಡಹಳ್ಳಿ ಇರ್ಬೋದು, ನಿನ್ನೆ ಹೋದಂತ ಮಂಚಂಡಹಳ್ಳಿ ಇರ್ಬೋದು, ಅಲ್ಲಿ ತಳವಾರ ಇರ್ಬೋದು, ಆಲೂರು ಇರ್ಬೋದು, ಕೋಡಹಳ್ಳಿ ಇರ್ಬೋದು, ಈ ವೇಮಗಲ್ ಭಾಗದಲ್ಲಿ ಈ ತರ ಹೇಳ್ತಾ ಹೋದ್ರೆ ಬಹಳಷ್ಟು ಊರುಗಳು ಬೈರೇಗೌಡರ ಕಾಲದಿಂದ ಇಲ್ಲಿ ಬೈರೇಗೌಡರಿದ್ದಂತ ಪಕ್ಷವನ್ನ ಬಹಳಷ್ಟು ದಿವಸ ನೆಚ್ಕೊಂಡು ಅಪ್ಕೊಂಡು ಅದನ್ನೇ ತಮ್ಮ ಸ್ವಂತದ ಬದುಕಿನಲ್ಲಿ ಒಂದು ಭಾಗವಾಗಿ ತಿಳ್ಕೊಂಡಿದ್ರು. ಹಂಗಾಗಿನೇ ಈ ಭಾಗದಲ್ಲಿ ಕಾಂಗ್ರೆಸ್ ಅನ್ನ ಸಂಘಟನೆ ಮಾಡ್ತಕ್ಕಂಥದ್ದಕ್ಕೆ ಬಹಳ ಕಷ್ಟ ಕೂಡ ಆಗಿತ್ತು. ಆದ್ರೆ ತಮಗೂ ಗೊತ್ತಿದೆ ಸರ್, ತಳವಾರದಲ್ಲೂ ಕಾಂಗ್ರೆಸ್ ಕಟ್ಟಿದ್ವಿ ಸರ್, ಆನೂರಿನಲ್ಲೂ ಕಟ್ಟಿದ್ವಿ ಸರ್, ಕೋಡಹಳ್ಳಿ ಸುಬ್ಬಾರೆಡ್ಡಿ ಊರಲ್ಲೂ ಕಟ್ಟಿದ್ವಿ, ಕಟ್ಟಲಿಲ್ಲ ಅಂತಿಲ್ಲ, ಕುರುಟಹಳ್ಳಿಯಲ್ಲೂ ಕಟ್ಟಿದ್ವಿ ಸರ್, ಕಟ್ಟಕ್ಕೆ ಸಾಧ್ಯ ಇಲ್ಲ ಗ್ರಾಮಗಳಲ್ಲೆಲ್ಲ ಕಟ್ಟಿದ್ವಿ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಶೆಟ್ಟಹಳ್ಳಿಲೂ ಕೂಡ ಇತ್ತು, ಆದ್ರೆ ಅಲ್ಲಿ ನಾವು ಅಂದಾಜು ಮಾಡಿದಷ್ಟು ಶೆಟ್ಟಹಳ್ಳಿಯಲ್ಲಿ ಇರಲಿಲ್ಲ. ಹೇಳಿದ್ರಲ್ಲ ಅಚ್ಚಣ್ಣ ಮೇಷ್ಟ್ರು ಅವರೆಲ್ಲ ಪಾಪ ಕಾಂಗ್ರೆಸ್ನವರೇ, ಇಲ್ಲೆಲ್ಲ ನಮ್ಮ ಅಂತಟ್ಟಿ ಗೋವಿಂದಗೌಡರಿಗೆ ಸಂಬಂಧಿಕರವರೆಲ್ಲ, ಸಣ್ಣಪ್ಪನವರು, ನಮ್ಮ ಗಿರ್ಜಿಪ್ಪ ಎಲ್ಲ ಇಲ್ಲವ್ರು ನೋಡಿದ್ವಿ. ಪಾಪ ಒಬ್ರು ಇಬ್ರಾದ್ರೂ ಕೂಡ ಕಾಂಗ್ರೆಸ್ನ ಜೆಂಡಾ ಇಟ್ಕೊಂಡು ಒದ್ದಾಡದಂತವ್ರು, ಅವರೆಲ್ಲ ನಾವು ಸ್ಮರಿಸ್ಬೇಕು. ಸುದರ್ಶನ್ ಸಾಹೇಬರು ಶೆಟ್ಟಹಳ್ಳಿಗೂ ಮತ್ತು ಸುದರ್ಶನ್ ಸಾಹೇಬರ ಜೊತೆಗಿದ್ದಂತ ಸಂಬಂಧ ಎಲ್ಲವನ್ನು ಬಿಡಿಸಿ ಹೇಳಿದ್ರು. ಇವತ್ತು ಯಾವುದು ಕೂಡ ಯಾ ಅಪತ್ಯ ಆಗ್ಬಾರ್ದು, ಯಾವುದೇ ಆದ್ರೂ ಕೂಡ ಅಪತ್ಯ ಆಗ್ಬಾರ್ದು. ಕಾಂಗ್ರೆಸ್ ಅಲ್ಲಿ ಕೂಡ ಒಳ್ಳೆಯವರು ಇದ್ದಾರೆ, ಕಾಂಗ್ರೆಸ್ ಏನಾದ್ರೂ ಕೂಡ ಮಾಡಿದ್ರು ಕೂಡ ಈ ದೇಶಕ್ಕೆ ಏನಾದ್ರೂ ಮಾಡಿದ್ರೆ ಅದು ಕಾಂಗ್ರೆಸ್ಸೇ ಮಾಡಿರೋದು. ಕ್ಷೀರ ಕ್ರಾಂತಿ ಅದು ಕೂಡ ಕಾಂಗ್ರೆಸ್ಸೇ. ಎಂ ವಿ ಕೃಷ್ಣಪ್ಪನವರು ಡೆನ್ಮಾರ್ಕ್ ಇಂದ ಹಸು ತಂದು ಇಡೀ ಭಾರತ ದೇಶದಲ್ಲಿ ಇವತ್ತು ಕ್ಷೀರ ಕ್ರಾಂತಿ ಏನಾದ್ರೂ ಆಗಿದ್ರೆ ಅದು ಎಂ ವಿ ಕೃಷ್ಣಪ್ಪನವ್ರ ಕಾಲದಲ್ಲಿ, ಅವರು ಕೂಡ ಕಾಂಗ್ರೆಸ್ಸೇ.
ಕರೆಂಟ್ ತಂದಿದ್ದು ಕಾಂಗ್ರೆಸ್, ಟಿ ಚೆನ್ನೈನವರು, ಎಲ್ಲ ಕಾಂಗ್ರೆಸ್. ಆದ್ರೆ ಕಾಂಗ್ರೆಸ್ ಬೇಡ, ಅದು ನಮ್ದಲ್ಲ ಪಾರ್ಟಿ, ಅದು ಯಾರ್ದೋ ಬೇರೆಯವ್ರ ಪಾರ್ಟಿ ಅಂತೆ. ಯಾರ ಪಾರ್ಟಿನಲ್ಲ, ಯಾರು ಕಾಂಗ್ರೆಸ್ನ ಅಪ್ಕೊಂಡ್ರೆ ಅವ್ರದೇ ಕಾಂಗ್ರೆಸ್. ಬಹಳ ಜನಕ್ಕೆ ದೇವೇಗೌಡರು, ಕುಮಾರಸ್ವಾಮಿ ಅವರು ಅವ್ರದೇ ಪಕ್ಷ, ಅದು ನಮ್ ಪಕ್ಷ ಅಂತ. ಆದ್ರೆ ಕಾಂಗ್ರೆಸ್ ಹೆಚ್ಚು ಒಕ್ಕಲಿಗರಿಗೆ ಅವಕಾಶ ಮಾಡಿಕೊಟ್ಟಿರೋದು ಸರ್. ಕೆಂಗಲ್ ಹನುಮಂತಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡಿದ್ರು ಈ ರಾಜ್ಯದಲ್ಲಿ, ಕಡಿದಾಳ್ ಮಂಜಪ್ಪನವ್ರನ್ನ ಮುಖ್ಯಮಂತ್ರಿ ಮಾಡಿದ್ರು, ಎಸ್ ಎಂ ಕೃಷ್ಣ ಸಾಹೇಬ್ರನ್ನ ಮುಖ್ಯಮಂತ್ರಿ ಮಾಡಿದ್ರು, ಇವತ್ತು ದೇವೇಗೌಡರನ್ನ ಪ್ರಧಾನಮಂತ್ರಿ ಮಾಡಿದ್ರು, ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ರು. ಎಲ್ಲ ಮಾಡಿದ್ದು ಕಾಂಗ್ರೆಸ್. ಆದ್ರೆ ಕಾಂಗ್ರೆಸ್ ಬೇಡ. ಯಾಕೆ ಯಾಕೋ ಅಂತ ಅರ್ಥನೇ ಆಗೋದಿಲ್ಲ ಕೆಲವು ಊರುಗಳಲ್ಲಿ. ಅಪ್ಪನ ಹಾಕಿದ ಆಲದ ಮರದಲ್ಲೇ ಇದ್ದೋಗ್ಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದಾರೆ ಕೆಲವರೆಲ್ಲ. ನಮ್ಮ ಅಪ್ಪನ ಯಾವ್ದು ಆಲದ ಮರ ಹಾಕಿದ್ರೆ ಅದ್ರ ಕೆಳಗೆ ಇದ್ದು ಬಿಡೋಣ, ಬೆಚ್ಚಗಾದೆ ಅಚ್ಚಗಾದೆ. ಅಪ್ಪನ ಹಾಕಿದ ಆಲದ ಮರ ಅಂತ ಇದ್ದಿದ್ರೆ ಇವತ್ತು ಬೈರೇಗೌಡರು ಈ ರಾಜ್ಯದ ಕಂದಾಯ ಮಂತ್ರಿ ಆಗ್ತಿದ್ರ? ಕೃಷ್ಣ ಬೈರೇಗೌಡರು ನಮ್ಮ ತಂದೆಯವರು ಈ ಭಾಗದಲ್ಲಿ ಜನತಾ ಪರಿವಾರನ ಕಟ್ಟಿದಂತ ಮಹಾತ್ಮರವರು. ಅವಿಭಾಜ್ಯ ಕೋಲಾರ ಜಿಲ್ಲೆಯಲ್ಲಿ ಜನತಾ ಪಾರ್ಟಿಯನ್ನ ಯಾರಾದ್ರೂ ಕೂಡ ಬಲಿಷ್ಠವಾಗಿ ಕಟ್ಟಿದ್ರೆ ಅದು ದೇವೇಗೌಡರಲ್ಲ ಸರ್, ಅದು ಬೈರೇಗೌಡರು ಸರ್. ದೇವೇಗೌಡರು ಸೋತ ಕೂಡ ಇಲ್ಲಿ ಬೈರೇಗೌಡರು ಗೆದ್ದಿದ್ದಾರೆ ಸರ್. ದೇವೇಗೌಡರಿಂದ ಇಲ್ಲಿ ಜನತಾ ಪಾರ್ಟಿ ಆಗಿಲ್ಲ, ಬೈರೇಗೌಡರಿಂದ ಇಲ್ಲಿ ಜನತಾ ಪಾರ್ಟಿ ಸರ್. ಬೈರೇಗೌಡರ ನಂತರ ಈ ಜಿಲ್ಲೆಯಲ್ಲಿ ಯಾಕೆ ಜನತಾ ಪಾರ್ಟಿ ಕಟ್ಟಕ್ ಆಗ್ಲಿಲ್ಲ? ಯಾರ ಕೈಲಿ ಕೂಡ? ಯಾಕೆ ದೇವೇಗೌಡರ ಕೈಲಿ ಆಗ್ಲಿಲ್ಲ? ಯಾಕೆ ಕುಮಾರಸ್ವಾಮಿ ಕೈಲಿ ಆಗ್ಲಿಲ್ಲ? ಯಾವ ಚುನಾವಣೆಯಲ್ಲೂ ಸರ್ ಅವಿಭಾಜ್ಯ ಜಿಲ್ಲೆಯಲ್ಲಿ ಜನತಾದಳ ಎರಡು ಸಂಖ್ಯೆ ಮೇಲೆ ಹೋಗ್ಲೇ ಇಲ್ಲ. ಎರಡು ಮೂರು ಬಿಟ್ಟರೆ ನಾಲ್ಕನೇದು ಗೆದ್ದೇ ಇಲ್ಲ. ಬೈರೇಗೌಡರಿದ್ದಾಗ ಹನ್ನೊಂದಕ್ಕೆ ಒಂಬತ್ತು ಸೀಟ್ ಗೆದ್ದಿದ್ರು, ಒಂಬತ್ತು ಹತ್ತು ಗೆದ್ದಿದ್ರು, ಹತ್ತು ಗೆದ್ದಿದ್ರು. ಒಂದೇ ಒಂದು ಬಿಟ್ರೆ ಶಿಡ್ಲಘಟ್ಟದಲ್ಲಿ ವಿ ಮುನಿಯಪ್ಪನವ್ರು ಬಿಟ್ರೆ ಹತ್ತು ಸೀಟು ಜನತಾ ಪಾರ್ಟಿ ಗೆದ್ದಿದ್ರು. ಅದು ಬೈರೇಗೌಡರ ಕಾಲದಿಂದಲೇ ವಿನ ದೇವೇಗೌಡರಿಂದ ಅಲ್ಲ, ಅಥವಾ ಇವತ್ತಿನ ಕುಮಾರಸ್ವಾಮಿಯಿಂದ ಅಲ್ಲ. ಅದು ದೇವೇಗೌಡರಿಂದ ಕುಮಾರಸ್ವಾಮಿಯಿಂದ ಆಗಿದ್ರೆ ಇವತ್ತು ಕೂಡ ಹನ್ನೊಂದಕ್ಕೆ ಹತ್ತು ಗೆಲ್ಬೇಕಾಗಿತ್ತು, ಗೆಲ್ಲಕ್ಕಾಗ್ಲಿಲ್ಲ ಸರ್. ಇಪ್ಪತ್ತ್ ಮೂರಲ್ಲಿ ಮೂರು ಸೀಟು ಮುಳಬಾಗಲ್ಲು, ಆಮೇಲೆ ನಮ್ಮ ಶ್ರೀನಿವಾಸಪುರ, ಶಿಡ್ಲಘಟ್ಟ. ಅದಕ್ಕೆ ಮುಂಚೆನೂ ಎರಡೇ ಸೀಟು, ಒಂದು ಚಿಂತಾಮಣಿ, ಇನ್ನೊಂದು ನಮ್ಮ ಕೋಲಾರ ಶ್ರೀನಿವಾಸ ಗೌಡರು. ಈ ತರ ನೀವು ಇತಿಹಾಸ ತೆಗೆದು ನೋಡಿದ್ರೆ ಎರಡು ಮೂರ ಮೇಲೆ ಹೋಗ್ಲೇ ಇಲ್ಲ ದೇವೇಗೌಡರಾಗ್ಲಿ ಕುಮಾರಸ್ವಾಮಿ ಆಗ್ಲಿ. ಅಂದ್ರೆ ಈ ಜಿಲ್ಲೆಯಲ್ಲಿ ಜನತಾ ಪರಿವಾರವನ್ನ ಕಟ್ಟಿದಂತವ್ರು ಯಾರಾದ್ರೂ ಇದ್ರೆ ಅದು ಬೈರೇಗೌಡರು, ಕೃಷ್ಣಾರೆಡ್ಡಿ ಅವರು, ರಮೇಶ್ ಕುಮಾರ್, ಸುದರ್ಶನ್ ಅವರು. ನೀವು ಅರ್ಥ ಮಾಡ್ಕೊಳ್ಳಿ. ಆದ್ರೆ ಇನ್ನು ಕೆಲವ್ರಿಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಕೃಷ್ಣ ಬೈರೇಗೌಡರು ಜನತಾ ಪರಿವಾರದಲ್ಲಿದ್ರೆ ನಮ್ಗೆ ಭವಿಷ್ಯ ಇಲ್ಲ, ಈ ಪಕ್ಷದಲ್ಲಿ ಯಾರಿಗೂ ಕೂಡ ಭವಿಷ್ಯದಲ್ಲಿ ಬೆಳೆಸೋದಕ್ಕೆ ಅವಕಾಶ ಕೊಡೋದಿಲ್ಲ. ಈ ಪಕ್ಷದಲ್ಲಿ ಉಸಿರು ಕಟ್ಟಿದ ವಾತಾವರಣ ಇದೆ. ನಮಗೆ ನಮ್ಮ ಭವಿಷ್ಯವನ್ನ ನಾವು ರೂಪಿಸ್ಕೊಳ್ಬೇಕಾದ್ರೆ ನಾವು ಭವಿಷ್ಯ ಸಿಗ್ತಕ್ಕಂಥ ಪಾರ್ಟಿಗೆ ಹೋಗ್ಬೇಕು ಅಂತೇಳಿ ಆವತ್ತು ಇದೇ ಬಚ್ಚೇಗೌಡರ ಮುಖಾಂತರ, ಇದೇ ಇದು ಯಾರು ಬಚ್ಚೇಗೌಡರ ಮುಖಾಂತರ ದೇವೇಗೌಡರು ಪ್ರಯತ್ನ ಮಾಡಿದ್ರು. ಅದನ್ನೆಲ್ಲ ಬಿಟ್ಟು ಎಸ್ ಎಂ ಕೃಷ್ಣ ಅವರ ನಾಯಕತ್ವದಲ್ಲಿ ಶ್ರೀನಿವಾಸ್ ಗೌಡರು, ಅವತ್ತಿನ ಚೌಡರೆಡ್ಡಿ ಅವರು, ಆಮೇಲೆ ಕೃಷ್ಣ ಬೈರೇಗೌಡರು, ಶಿವಶಂಕರ್ ರೆಡ್ಡಿ ಅವರು ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷವನ್ನು ಸೇರ್ಕೊಂಡ್ರು. ಸಂಪಂಗಿ ಅವರು ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷವನ್ನು ಸೇರ್ಕೊಂಡ್ರು. ಏನು ಅವ್ರೇನು ಬುದ್ಧಿ ಇಲ್ಲದೆ ಕಾಂಗ್ರೆಸ್ ಸೇರ್ಕೊಂಡ್ರ? ಆಯ್ತು, ಕಾಂಗ್ರೆಸ್ ಸೇರಿದ್ಮೇಲೆ ಕೃಷ್ಣ ಬೈರೇಗೌಡರಿಗೆ ಇಲ್ಲಿ ಸೀಟ್ ಕೊಟ್ರು, ಶ್ರೀನಿವಾಸ್ ಗೌಡ್ರಿಗೆ ಸೀಟ್ ಕೊಟ್ರು, ರಮೇಶ್ ಕುಮಾರ್ ಅವ್ರಿಗೆ ಸೀಟ್ ಕೊಟ್ರು, ಶಿವಶಂಕರ್ ರೆಡ್ಡಿ ಅವ್ರಿಗೆ ಸೀಟ್ ಕೊಟ್ರು, ಎಲ್ಲರಿಗೂ ಸೀಟ್ ಕೊಟ್ರು. ಮತ್ತೆ ಸರ್ಕಾರ ಬಂದ್ಮೇಲೆ ಶ್ರೀನಿವಾಸ್ ಗೌಡ್ರನ್ನ ಕಾಂಗ್ರೆಸ್ ಪಕ್ಷ ಸಚಿವರನ್ನಾಗಿ ಮಾಡಿದ್ರು. ಇವತ್ತು ಶ್ರೀನಿವಾಸ್ ಗೌಡ್ರನ್ನ ಯಾರಾದ್ರೂ ಮಂತ್ರಿ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷನೇ. ಕೃಷ್ಣ ಬೈರೇಗೌಡರ ಕ್ಷೇತ್ರ ಅಸ್ತಿತ್ವ ಕಳ್ಕೊಂಡ ಮೇಲೆ ಮತ್ತೆ ಬ್ಯಾಟರಾಯನಪುರದಲ್ಲಿ ಸೀಟ್ ಕೊಟ್ರು. ರಾಜ್ಯದ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಇಡೀ ರಾಜ್ಯ ಎಲ್ಲ ಪಕ್ಷವನ್ನು ಕಟ್ಟತಕ್ಕಂಥ ಜವಾಬ್ದಾರಿಯನ್ನ ಕೃಷ್ಣ ಬೈರೇಗೌಡರು ಹೆಗಲಿಗೆ ವಹಿಸಿದ್ರು. ಯಾಕೆ ವಹಿಸಿದ್ರು ಅಂದ್ರೆ ಕೃಷ್ಣ ಬೈರೇಗೌಡರು ಬೈರೇಗೌಡರ ಮಗ, ಬೈರೇಗೌಡರ ನೆರಳಿನಲ್ಲಿ ಬಂದಂತವ್ರು, ಬೈರೇಗೌಡರ ರಕ್ತವನ್ನು ಹಂಚ್ಕೊಂಡು ಹುಟ್ಟಿದಂತವ್ರು. ಎಪ್ಪತ್ತೈದು ಸಾವಿರ ಓಟುಗಳಿಂದ ವೇಮಗಲ್ ಕ್ಷೇತ್ರದ ಜನ ಅವರನ್ನ ಗೆಲ್ಸಿದ್ದಾರೆ ಅಂದ್ರೆ ಎಲ್ಲೋ ಅವರಲ್ಲಿ ಏನೋ ಒಂದು ಗುಣ ಇದೆ, ಒಂದು ಶಕ್ತಿ ಇದೆ. ಆ ಶಕ್ತಿಯನ್ನ ಕಾಂಗ್ರೆಸ್ ಪಕ್ಷ ಬಳಸ್ಕೊಳ್ಬೇಕು ಅಂತೇಳಿ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಮಾಡಿದ್ರು, ರಾಜ್ಯ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು. ಅದಾದ್ಮೇಲೆ ಸರ್ಕಾರ ಬಂದ್ಮೇಲೆ ಕೃಷಿ ಸಚಿವರು ಮಾಡಿದ್ರು, ಐದು ವರ್ಷ ಕಾಲ ಕೃಷಿ ಸಚಿವರು ಮಾಡಿದ್ರು. ಅದಾದ್ಮೇಲೆ ಸಮ್ಮಿಶ್ರ ಸರ್ಕಾರದಲ್ಲಿ ಪಂಚಾಯತ್ ರಾಜ್ ಸಚಿವರು ಮಾಡಿದ್ರು, ಕಾನೂನು ಸಚಿವರು ಮಾಡಿದ್ರು, ಸಂಸದೀಯ ವ್ಯವಹಾರಗಳ ಸಚಿವರು ಮಾಡಿದ್ರು. ಈಗ ರಾಜ್ಯದಲ್ಲಿ ಕಂದಾಯ ಸಚಿವರಾಗಿದ್ದಾರೆ. ಅಂದ್ರೆ ಕಂದಾಯ ಸಚಿವರು ಅಂದ್ರೆ ಚೀಫ್ ಮಿನಿಸ್ಟರ್, ಉಪಮುಖ್ಯಮಂತ್ರಿ, ಹೋಮ್ ಮಿನಿಸ್ಟರ್ ಬಿಟ್ಟರೆ ನಾಲ್ಕನೇ ಅವರೇ ಕಂದಾಯ ಸಚಿವರು. ರಾಜ್ಯದ ಕಂದಾಯ ಇಲಾಖೆಯ ಜವಾಬ್ದಾರಿಯನ್ನ ಹೊತ್ತಂತ ಬಹಳ ದೊಡ್ಡ ಇಲಾಖೆಯ ಜವಾಬ್ದಾರಿಯನ್ನ ಇವತ್ತು ಕೃಷ್ಣ ಬೈರೇಗೌಡರು ಕೊಟ್ಟರು. ಅವರು ಅವತ್ತೇನಾದ್ರೂ ತೀರ್ಮಾನ ತೆಗೆದುಕೊಳ್ಳದೆ ಇದ್ರೆ ನಾವೇ ಊಹಿಸ್ಕೊಳ್ಳೋದು ಏನಾಗಿದೆ ಇವತ್ತು ಜನತಾ ಪರಿವಾರದಲ್ಲಿರುವಂತ ನಾಯಕರ ಭವಿಷ್ಯಗಳು. ಏನೆಲ್ಲ ಆದ್ರೂ ಎಲ್ಲ ಜನತಾ ಪರಿವಾರದಲ್ಲಿ ಇದ್ದವರೆಲ್ಲ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ನಾವು ತಗೊಳ್ಳಿ, ಬೈರೇಗೌಡರು ತಗೊಳ್ಳಿ, ವೈ ಕೆ ರಾಮಣ್ಣವ್ರು ತಗೊಳ್ಳಿ, ಕೆ ಎನ್ ನಾಗೇಗೌಡರು ತಗೊಳ್ಳಿ, ಡಿ ಬಿ ಚಂದ್ರೇಗೌಡರು ತಗೊಳ್ಳಿ, ಬಚ್ಚೇಗೌಡರು ತಗೊಳ್ಳಿ, ಚಲುವರಾಯಸ್ವಾಮಿ ಅವರು ತಗೊಳ್ಳಿ. ಯಾಕೆ ಜನತಾ ಪರಿವಾರದಲ್ಲಿ ಇರ್ಲಿಲ್ಲ ಇವರೆಲ್ಲ ಕೂಡ? ಯಾಕೆ ದೇವೇಗೌಡರ ಜೊತೆಗೆ ಇರ್ಲಿಲ್ಲ, ಕುಮಾರಸ್ವಾಮಿ ಜೊತೆಗೆ ಇರ್ಲಿಲ್ಲ?
ಅಲ್ಲಿ ಬೆಳೆಸೋದಕ್ಕೆ ಅವಕಾಶ ಕೊಡೋದಿಲ್ಲ, ಬೆಳೆಯೋದಕ್ಕೆ ಅವಕಾಶ ಕೊಡೋದಿಲ್ಲ. ಯಾರು ಕೂಡ ಅವ್ರಿಗೆ ಪ್ರತಿಸ್ಪರ್ಧಿಗಳಾಗಿ ಇರಬಾರ್ದು ಅಂತೇಳಿ ಅವರೆಲ್ಲರನ್ನು ಕೂಡ ಮುಗಿಸಾಕ್ತಕ್ಕಂಥ ಸಂದರ್ಭ ಬಂದಾಗ ಅವರೆಲ್ಲ ಕೂಡ ಹೊರಗೆ ಬಂದು ಕಾಂಗ್ರೆಸ್ ಪಕ್ಷದಲ್ಲಿ ಭವಿಷ್ಯವನ್ನು ರೂಪಿಸ್ಕೊಂಡು ರೂಪಿಸ್ಕೊಂಡಂತವ್ರು. ಹೀಗಾಗಿ ನೀವೆಲ್ಲ ಕೂಡ ಇವತ್ತು ನಮ್ಮ ರಾಜೇಶ್ಗೆ ನಾನು ಸುಮಾರು ಸರಿ ಮಾತಾಡಿದೆ, ನಮ್ಮ ಮೇಡಾಳ, ನಮ್ಮ ನಾಗೇಶು, ಮುನಾಂಜಿ ಇವರೆಲ್ಲರ ಮೂಲಕ ರಾಜೇಶ್ಗೆ ಪದೇ ಪದೇ ನಾನು ಮಾತಾಡಿದೆ, ದಯಮಾಡಿ ರಾಜೇಶ್ ಬನ್ನಿ, ನೀವೆಲ್ಲ ನೀವೆಲ್ಲ ಕೂಡ ಒಂದು ಉತ್ತಮವಾದಂತ ಜನ ಇದ್ದೀರಿ, ನಮಗೆ ಈ ಭಾಗದಲ್ಲಿ ಶಕ್ತಿ ಕಡಿಮೆ ಇದೆ, ಈ ಭಾಗದಲ್ಲಿ ನಾವು ಯಾರನ್ನ ವಿಶ್ವಾಸ ಇಟ್ಟಿದ್ವಿ ಅವರು ನಮ್ಗೆ ದ್ರೋಹ ಮಾಡಿದ್ದಾರೆ, ನೀವು ನಮ್ ಜೊತೆಗೆ ಬರಬೇಕು ಅಂತೇಳಿ ನಾನು ಕೇಳಿದಾಗ, ಇಲ್ಲ ನನಗೂ ಕೂಡ ನಿಮ್ ಜೊತೆಗೆ ಬರ್ಬೇಕು ಅಂತಿದೆ, ಶಾಸಕರ ಅಭಿವೃದ್ಧಿ ಕಾರ್ಯಕ್ರಮಗಳು ಇತ್ತೀಚೆಗೆ ನಾನೆಲ್ಲ ಕೂಡ ನೋಡ್ತಾ ಇದ್ದೀನಿ, ನನಗೆ ವಿಶ್ವಾಸ ಇದೆ, ಸುದರ್ಶನ್ ಸಾಹೇಬರು ಇತ್ತೀಚೆಗೆ ಅವರ ಕಾರ್ಯಕ್ರಮಗಳು ನೋಡ್ತಾ ಇದೀವಿ, ನಾವು ನಿಮ್ ಜೊತೆಗೆ ಬರ್ತೀವಿ ಅಂತ ಹೇಳಿ ಇವತ್ತು ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಹಿರಿಯರನ್ನ, ಯುವಕರನ್ನ ಮತ್ತು ಎಲ್ಲ ವಿಶ್ವಾಸಿಗಳನ್ನ ಸೇರಿಸಿ ಇವತ್ತು ನಮ್ಮ ಜೊತೆಗೆ ಬಂದಿದ್ದಾರೆ. ನೀವು ನಮ್ಮ ಜೊತೆಗೆ ಇವತ್ತು ಬಂದ ಮೇಲೆ ನಮ್ಮ ಕುಟುಂಬದ ಸದಸ್ಯರು ನೀವು. ನೀವು ನಿನ್ನೆ ಎಂ ಎಲ್ ಎಲೆಕ್ಷನ್ ಮಾಡ್ಲಿಲ್ಲ, ಎಂ ಪಿ ಎಲೆಕ್ಷನ್ ಮಾಡ್ಲಿಲ್ಲ, ಯಾವ್ದು ನಮ್ ತಲೆಯಲ್ಲಿಲ್ಲ. ನಮ್ಗಿರ್ತಕ್ಕಂಥದ್ದು ಮುಂದಿನ ದಾರಿ, ಮುಂದಿನ ಭವಿಷ್ಯ. ಹಿಂದೆ ಆಗೋಗಿದ್ದನ್ನೆಲ್ಲ ನಾವು ನೆನೆಸ್ಕೊಂಡು, ಹಿಂದೆ ಇಲ್ಲದನ್ನೆಲ್ಲ ನಾವು ತಿಳ್ಕೊಂಡು ಅದನ್ನ ನಾವು ಇದ್ ಮಾಡಕ್ ಹೋಗೋದಿಲ್ಲ. ಶೆಟ್ಟಳ್ಳಿ ಗ್ರಾಮದ ಅಭಿವೃದ್ಧಿ ವಿಚಾರದಲ್ಲಿ ನೀವು ಏನೇ ಹೇಳಿದ್ರು ಕೂಡ ಅದಕ್ಕೆ ನಾವು ಸದಾ ನಿಮ್ ಜೊತೆಗಿರ್ತೀವಿ. ಅರ್ಧ ರಾತ್ರಿಯಲ್ಲಿ ಫೋನ್ ಮಾಡಿದ್ರು ಕೂಡ ನಾವು ನಿಮ್ಮ ನಿಮ್ಮ ಮನೆಗೆ ಬರ್ತೀವಿ, ಅಥವಾ ಅರ್ಧ ರಾತ್ರಿಯಲ್ಲಿ ಬೇಕಾದ್ರೆ ನೀವು ನಮ್ಮ ಮನೆಗೆ ಬರ್ಬೋದು, ನಾವು ಬಾಗಿಲು ತಟ್ಬೋದು, ಅದು ರಮೇಶ್ಗೂ ಗೊತ್ತಿದೆ. ಹಂಗಾಗಿ ಇವತ್ತು ರಾಜೇಶ್ ಬಂದಿರೋದ್ರಿಂದ ಈ ಶೆಟ್ಟಳ್ಳಿ ಗ್ರಾಮದಲ್ಲಿ ನಮ್ಗೊಂದು ದೊಡ್ಡ ಶಕ್ತಿ ಇದೆ, ಒಂದು ಶಕ್ತಿ ಬಂದಂಗಾಗಿದೆ. ನಾವು ಕೂಡ ನಿಮಗೆ ಶಕ್ತಿ ತುಂಬ್ತೀವಿ, ನಮಗೆ ಶಕ್ತಿಯನ್ನ ತುಂಬತಕ್ಕಂಥ ಕೆಲಸವನ್ನ. ಇಲ್ಲ ಸರ್, ಪರವಾಗಿಲ್ಲ ಸರ್, ಅಂತದ್ದೇನಿಲ್ಲ ಬಿಡಿ ಸರ್. ಏನಾದ್ರೂ ಸಮಸ್ಯೆ ಇದ್ದಾಗ ಸರ್ ಫೋನ್ಗಳು ಬಂದ್ಬಿಡ್ತದೆ ಸರ್. ಅರ್ಧ ರಾತ್ರಿ ತಲೆ ಹತ್ರ ಫೋನ್ ಇಟ್ಕೊಂಡು ಮಲಗ್ತೀನಿ ಸರ್ ನಾನು. ನಮ್ ನಿಜವಾಗ್ಲೂ ಸರ್, ತಮಾಷೆಗಲ್ಲ ಸರ್. ಯಾವ್ದಾದ್ರು ಊರುಗಳಲ್ಲಿ ಗಲಾಟೆಗಳಾಗ್ತದೆ, ಈ ಕಡಿಮೆ ಸರ್, ಮೊದಲೆಲ್ಲ ಜಾಸ್ತಿ ಇಲ್ಲ, ಹಳೆ ವೇಮಗಲ್ ಕ್ಷೇತ್ರ ಎಲ್ಲ ಇದ್ದಾಗ. ಈಗ ಕಡಿಮೆ. ಆ ಊರುಗಳಲ್ಲಿ ಆ ತರದ ಗೊಂದಲಗಳು, ಗಲಭೆಗಳು ಯಾವುದು ಇಲ್ಲ. ದಯಮಾಡಿ ರಾಜೇಶ್, ಒಳ್ಳೆ ತೀರ್ಮಾನ ತೆಗೆದುಕೊಂಡಿದ್ಯಾ. ಶಾಸಕರು ಉತ್ತಮವಾದಂತ ವ್ಯಕ್ತಿತ್ವ ಇರ್ತಕ್ಕಂಥವ್ರು, ಯಾವುದೇ ರೀತಿಯ ಕಲ್ಮಶ ಇಲ್ಲದಿರ್ತಕ್ಕಂಥವ್ರು, ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥವ್ರು, ಮತ್ತು ಯಾವತ್ತೂ ಕೂಡ ಈ ಗ್ರಾಮದಲ್ಲಿ ನನಗೆ ಓಟ್ ಬರಲಿಲ್ಲ, ಆ ಗ್ರಾಮಕ್ಕೆ ನಾನು ಅಭಿವೃದ್ಧಿ ಮಾಡಬಾರ್ದು, ಈ ಗ್ರಾಮದಲ್ಲಿ ಜನ ನಾನು ಪರವಾಗಿಲ್ಲ, ಆ ಜನರಿಗೆ ನಾನು ತೊಂದರೆ ಕೊಡ್ಬೇಕು, ಮೋಸ ಮಾಡ್ಬೇಕು, ವಂಚನೆ ಮಾಡ್ಬೇಕು, ಅಥವಾ ಅವ್ರ ಮೇಲೆ ಇನ್ಯಾರನ್ನೂ ಎತ್ಕಟ್ಬೇಕು, ಜಾತಿಗಳ ಮಧ್ಯೆ ಸಂಘರ್ಷ ಉಂಟು ಮಾಡ್ಬೇಕು, ಯಾವ್ದು ಗೊತ್ತೇ ಇಲ್ಲ ಅವ್ರಿಗೆ. ಅವ್ರದ್ದೇನಿದ್ರು ಕೂಡ ಕೈಲಾದ್ರೆ ಕೆಲಸ ಮಾಡ್ಬೇಕು, ಇಲ್ಲಾಂದ್ರೆ ನಮ್ಮ ಪಾಡಿಗೆ ನಾವಿರ್ಬೇಕು.
ಆ ರೀತಿಯ ವ್ಯಕ್ತಿತ್ವ ಇರ್ತಕ್ಕಂಥವ್ರು ನಿಮಗೇನೆ ಗೊತ್ತಾಗ್ತದೆ ಮುಂದಿನ ದಿವಸಗಳಲ್ಲಿ. ಇವತ್ತು ನಮ್ಮ ನಾಗೇಶ್ ಇವರೆಲ್ಲ ಮೊನ್ನೆ ಅವರು ಕೂಡ ಪಾಪ ಅಸೆಂಬ್ಲಿ ಎಲೆಕ್ಷನ್ ಇರ್ಲಿಲ್ಲ ಮೇಳಾಳದವರು, ಮತ್ತೆ ಪಾರ್ಲಿಮೆಂಟ್ ಎಲೆಕ್ಷನ್ ಬಂದ್ರು. ಅಸೆಂಬ್ಲಿ ಎಲೆಕ್ಷನ್ ಪಾರ್ಲಿಮೆಂಟ್ ಎಲೆಕ್ಷನ್ ನಾನು ತೆಗೆದು ನೋಡಿದ್ರೆ ಬಹಳಷ್ಟು ಮೇಳಾಳದಲ್ಲಿ ನಮಗೆ ಸುಧಾರಣೆ ಆಗಿದೆ, ತುಂಬಾ ಹೆಚ್ಚು ಮತ ಕೂಡ ಬಂದಿದೆ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ. ಹಂಗಾಗಿ ಈ ಭಾಗದಲ್ಲಿ ಎಲ್ಲರೂ ಕೂಡ ಈಗ ಇತ್ತೀಚೆಗೆ ಕಡಗಟ್ಟೂರಿನಲ್ಲಿ ನಮ್ಮ ದೇವರಾಜ್ ಬಂದ್ರು, ಅದಾದ್ಮೇಲೆ ನಮ್ಮ ಕುರುಬರಳ್ಳಿ ಕುಮಾರ್ ಬಂದ್ರು, ನವೀನ್ ಬಂದ್ರು, ಈಗ ಮಂಚಂಡಳ್ಳಿ ನಿನ್ನೆ ಇಡೀ ಗ್ರಾಮ ಗ್ರಾಮನೇ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಮಂಚಂಡಳ್ಳಿಯಲ್ಲಂತೂ ನೀವಾದ್ರೂ ಒಂಥರ ಶೆಟ್ಟಹಳ್ಳಿಯಲ್ಲಿ, ಮಂಚಂಡಳ್ಳಿಯಲ್ಲಿ ಕಾಂಗ್ರೆಸ್ಗೆ ಚಾಪೆ ಅಲ್ಲ, ನೀರ್ ಕೊಡೋದು ಇಲ್ಲ, ಏನಾದ್ರೂ ದಾಹ ಅಂತಂದ್ರೂ ಕೂಡ ನೀರ್ ಕೊಡ್ತಿರ್ಲಿಲ್ಲ. ಅಂತ ಊರಲ್ಲಿ ಕೂಡ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ.